ಹಲವಾರು ವರ್ಷಗಳಿಂದ ವನವಾಸದಿಂದ ಕೂಡಿತ್ತು, ದತ್ತು ತೆಗೆದುಕೊಂಡ ಮೇಲೆ ನಿಮ್ಮೆಲ್ಲರ ವಿಶ್ವಾಸದಿಂದ ಐತಿಹಾಸಿಕ ಗೆಲುವಾಗಿದೆ ಎಂದು ಲೋಕೋಪಯೋಗಿ ಸಚಿವ ಸತೀಶ್ ಜಾರಕಿಹೊಳಿ ಹೇಳಿದರು.
ಕಳೆದ 25-30 ವರ್ಷಗಳಿಂದ ನಮಗೆಲ್ಲ ಒಂಥರ ವನವಾಸ ಇತ್ತು. ಶಿಗ್ಗಾಂವ್ ಅಂದರೆ ವನವಾಸ ಇದ್ದಂಗೆ. ಅತ್ಯಂತ ಹೆಚ್ಚು ನಮ್ಮ ಶಾಸಕರನ್ನ, ನಮ್ಮ ಅಧಿಕಾರವನ್ನು ನಾವು ಯಾರು ನೋಡಿರಲಿಲ್ಲ. ಸೊ ತಮ್ಮೆಲ್ಲರ ಆಶೀರ್ವಾದದಿಂದ ಈಗ ನಮಗೆ ಇಂಥ ಒಂದು ಅವಕಾಶ ದೊರೆತಿದೆ. ಅವರು ಭಾಳಷ್ಟು ಕೆಲಸ ಮಾಡಲಿಕ್ಕೆ ಕೂಡ ಪ್ರಯತ್ನ ಮಾಡ್ತಿದ್ದಾರೆ.
ಪಟ್ಟಣದ ಲೋಕೋಪಯೋಗಿ ವಿಭಾಗ ಹಾವೇರಿ ನೂತನ ವಿವಿಐಪಿ ಗೆಸ್ಟ್ ಹೌಸ್ ಉದ್ಘಾಟಿಸಿ ಮಾತನಾಡಿದ ಅವರು, ಲೋಕೋಪಯೋಗಿ 30 ಅನುದಾನ ಕೊಟ್ಟಿದ್ದೇವೆ. ಮುಂದಿನ ದಿನಗಳಲ್ಲಿ ಮುಖ್ಯಮಂತ್ರಿ ವಿಶೇಷ ಅನುದಾನದಲ್ಲಿಯೂ ಸಹಿತ ಅನುದಾನ ಕೊಡಿಸುತ್ತೇನೆ. ಅಲ್ಲದೆ ಕ್ಷೇತ್ರದಲ್ಲಿ ಅನೇಕ ಸಮಸ್ಯೆಗಳಿವೆ, ಅವುಗಳನ್ನು ಹಂತ ಹಂತವಾಗಿ ಬಗೆಹರಿಸೋಣ. ಹಾಗೂ ಈ ಹಿಂದೆ ಅಭಿನಂದನಾ ಸಮಾರಂಭದಲ್ಲಿ ನಾನು ಹಿಂದೆ ಹೇಳಿದ್ದೆ, ಶಾಸಕ ಯಾಸಿರ್ ಖಾನ್ ಪಠಾಣ್ 2028ರ ಗೆಲುವು ನಿಜವಾದ ಗೆಲುವು. ಸಾಮಾಜಿಕ ನ್ಯಾಯದ ಒಳಿತಿಗಾಗಿ ಜಾತಿ ಗಣತಿ, ಗ್ಯಾರಂಟಿ ಯೋಜನೆ ಜನರ ಮೆಚ್ಚುಗೆ ಪಡೆದಿದೆ. ಬೆಲೆ ಏರಿಕೆ ವಿರುದ್ಧ ಜನಾಕ್ರೋಶ ಯಾತ್ರೆ ಪ್ರಾರಂಭವಾಗಿದೆ ಎಂದು ವಿರೋಧ ಪಕ್ಷದ ಆಕ್ರೋಶ ವ್ಯಕ್ತಪಡಿಸಿದರು.
ಮುಂಚೆ ಭಾಳ ಹಳಿದಾಗಿತ್ತು, ಅಲ್ಲಿ ಅಷ್ಟು ಮೂಲಭೂತ ಸೌಕರ್ಯದ ಕೊರತೆ ಇರುವುದರಿಂದ ಹಿಂದಿನ ಸರ್ಕಾರದಲ್ಲಿ ಇದು ಪ್ರಾರಂಭ ಆಯಿತು. ಚುನಾವಣೆ ಬಂದ ಮ್ಯಾಗ ಸ್ಥಗಿತಗೊಂಡಿತ್ತು. ಸುಮಾರು 1 ಕೋಟಿವರೆಗೆ ನಮ್ಮ ಅವಧಿಯಲ್ಲಿ ಇದಕ್ಕೆ ಕಡಿಮೆ ಇದ್ದ ಕಾರಣ ಸುಮಾರು 1 ಕೋಟಿ ಎಕ್ಸ್ಟ್ರಾ ದುಡ್ಡು ಕೊಟ್ಟು ಇದನ್ನು ಪೂರ್ಣಗೊಳಿಸುವಂಥ ಪ್ರಯತ್ನ ಮಾಡಿದ್ದೀವಿ.
ಬಳಿಕ ಶಾಸಕ ಯಾಸಿರ್ ಖಾನ್ ಪಠಾಣ್ ಮಾತನಾಡಿ, ಸರಳ ಹಾಗೂ ಸಜ್ಜನಿಕೆಯ ರಾಜಕೀಯ ಜೀವನಕ್ಕೆ ಸಚಿವ ಸತೀಶ್ ಜಾರಕಿಹೊಳಿ ಇತರರಿಗೆ ಮಾದರಿಯಾಗಿದ್ದಾರೆ. ರಸ್ತೆ, ಮನೆಗಳಿಗೆ ಅನುದಾನ, ಬಂಕಾಪುರ ಐಬಿ, ಲಕ್ಕಿಕೊಪ್ಪ ಐಬಿಯನ್ನ ಮೇಲ್ದರ್ಜೆಗೆ ಏರಿಸುವುದು, ಶಿಗ್ಗಾವಿ, ಸವಣೂರು, ಬಂಕಾಪುರ 15 ದಿನ ಕುಡಿಯುವ ನೀರು ಸರಬರಾಜು, ಅದಕ್ಕೆ ಶಾಶ್ವತ ಕುಡಿಯುವ ನೀರಿನ ಯೋಜನೆ, ಬೆಣ್ಣೆಹಳ್ಳ ಮತ್ತು ಬೆಡ್ತಿ ನೀರಿನ ಯೋಜನೆ, 80 ಗ್ರಾಮದಲ್ಲಿ ಗ್ರಾಮಸಭೆ ಮಾಡಿದ್ದೇನೆ. ಕೆಲವು ಕಂದಾಯ ಗ್ರಾಮಗಳನ್ನ ಮಾಡಬೇಕು, ತಡಸ ದೊಂಡಶಿ ಭಾಗದಲ್ಲಿ ರಸ್ತೆ ದುರಸ್ತಿಯಾಗಬೇಕು, ಹಲಗೂರ ಪಟ್ಟಣಕ್ಕೆ ಐಬಿ ಮಾಡಬೇಕು ಹಾಗೂ ಇನ್ನೂ ಅಭಿವೃದ್ಧಿ ಪರ ಯೋಜನೆಗಳನ್ನು ಕೈಗೊಳ್ಳಲು ಕನಸು ಕಂಡಿದ್ದೇನೆ ಎಂದರು.
ಮಾನ್ಯ ಸಚಿವರು ಈ ಕ್ಷೇತ್ರದಲ್ಲಿ ತಿರುಗುವಾಗ ಸಣ್ಣ ಸಣ್ಣ ಹಳ್ಳಿಗಳಲ್ಲಿ ಕೂಡ ಹೋಗಿ ಅಲ್ಲಿ ಸಮಸ್ಯೆಗಳನ್ನು ಪಟ್ಟಿ ಮಾಡಿ ನನಗೆ ಕೊಟ್ಟಿದ್ರು ಅವರು. ನನಗೂ ಕೂಡ ಮಾನ್ಯ ಮುಖ್ಯಮಂತ್ರಿಗಳು ಹಾಗೂ ಉಪಮುಖ್ಯಮಂತ್ರಿಗಳು, ರಾಜ್ಯದ ಎಲ್ಲ ಸಚಿವರ ಕಡೆ ಮಾನ್ಯ ಸತೀಶಣ್ಣ ಜಾರಕಿಹೊಳಿ ಅವರು ನಾವು ಶಿಗ್ಗಾಂವಲ್ಲಿ ಇಂತಿಂತ ಮಾತುಗಳನ್ನು ಕೊಟ್ಟೇವಿ, ನೀವು ಮಾಡೇ ತೀರ್ಬೇಕಂತೇಳಿ ಇವತ್ತು ನನ್ನ ಪರವಾಗಿ ಇವತ್ತು ಎಲ್ಲರ ಕಡೆನೂ ಇವತ್ತು ಅವರು ಹೇಳಿ ಬಹಳಷ್ಟು ಇವತ್ತು ಶಿಗ್ಗಾಂವ್ ಸವಣೂರು ವಿಧಾನಸಭಾ ಕ್ಷೇತ್ರಕ್ಕೆ ಅನುದಾನ ಬರಲಿ ಪ್ರಮುಖ ಪಾತ್ರವನ್ನು ವಹಿಸ್ತಾ ಇದ್ದಾರೆ ನಮ್ಮ ನಾಯಕರಾದಂತಹ ಸನ್ಮಾನ್ಯ ಸತೀಶಣ್ಣ ಜಾರಕಿಹೊಳಿ ಅವರು.
ಈ ಸಂದರ್ಭದಲ್ಲಿ ಜಿಲ್ಲಾಧ್ಯಕ್ಷ ಸಂಜೀವ್ ಕುಮಾರ ನೀರಲಗಿ, ಪುರಸಭೆ ಅಧ್ಯಕ್ಷ ಸಿದ್ಧಾರ್ಥಗೌಡ ಪಾಟೀಲ, ಅಲಾವುದ್ದೀನ್ ಮನಿಯಾರ, ಮಮತಾ ಮಾಳಗಿ, ಟಿ ಈಶ್ವರ, ಪ್ರೇಮ ಪಾಟೀಲ, ಗುಡ್ಡಪ್ಪ ಜಲದಿ, ಶೇಖಪ್ಪ ಮಣಿಕಟ್ಟಿ, ದರ್ಶನ ಲಮಾಣಿ, ರಾಜು ಕುನ್ನೂರ, ಕಿರಣ್ಗೌಡ ಪಾಟೀಲ, ಶಂಭು ಆಚೂರ, ಮಲ್ಲಮ್ಮ ಸೋಮನಕಟ್ಟಿ, ಸುಧೀರ್ ಲಮಾಣಿ, ಗೌಸ್ ಖಾನ್ ಮುನ್ನತಿ, ಶಿವಾನಂದ ರಾಮಗೇರಿ, ಮಹಾಂತೇಶ ಸಾಲಿ, ಅಣ್ಣಪ್ಪ ಲಮಾಣಿ ಉಪಸ್ಥಿತರಿದ್ದರು. Suresha Yaligara, 9 Live News, Shiggavi.